ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ ಆಚಾರ್ಯ. ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಸ್ತ್ರೀಯರ ಒಂದು ಜನ್ಮ ನಕ್ಷತ್ರದ ಗುಣಲಕ್ಷಣಗಳ ಬಗ್ಗೆ, ವಿಚಾರದ ಬಗ್ಗೆ ಮಾತಾಡೋಣ ಅಂತ ತಗೊಂಬಂದಿದ್ದೀನಿ. ನೋಡಿ, ಈಗ ಪ್ರತಿಯೊಂದು ನಕ್ಷತ್ರಕ್ಕೂ ತನ್ನದೇ ಆದ ಒಂದು ಅಧಿಪತಿ ಗ್ರಹ ಇರುತ್ತೆ. ಅದೇ ರೀತಿ ಇಪ್ಪತ್ತೇಳು ನಕ್ಷತ್ರಕ್ಕೂ ಇಪ್ಪತ್ತೇಳು ಅಧಿಪತಿಗಳು, ಇಪ್ಪತ್ತೇಳು ನಕ್ಷತ್ರದಲ್ಲೇ ಹುಟ್ಟತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಹೆಸರು, ಅಕ್ಷರಗಳು, ಪದ ಬಂದೇ ಬರುತ್ತೆ. ಅದರಲ್ಲಿ ನಾವು ಈ ಒಂದು ವಿಚಾರ ತಿಳ್ಕೊಬೇಕಾಗಿರೋದೇನೆಂದರೆ, ನೋಡಿ, ಮೇಷರಾಶಿಗೆ ಮೇಷರಾಶಿ ಒಳಗಡೆ ಮೂರು ನಕ್ಷತ್ರ ಬರ್ತದೆ. ಅಶ್ವಿನಿ, ಭರಣಿ, ಕೃತಿಕ ನಿಮ್ಗೆ ಗೊತ್ತಿರೋದೆ. ಅಶ್ವಿನಿ ನಕ್ಷತ್ರಕ್ಕೆ ನಾಲ್ಕು ಪಾದ, ಭರಣಿ ನಕ್ಷತ್ರಕ್ಕೆ ನಾಲ್ಕು ಪಾದ, ಕೃತಿಕ ಒಂದು ಪಾದ ಸೇರಿ ಟೋಟಲು ಒಂಬತ್ತು ಬಾ ಪಾದ ಒಂದು ರಾಶಿಗೆ ಬರಬೇಕು. ಇನ್ನು ಕೃತಿಕ ನಕ್ಷತ್ರದ ಮೂರು ಬಾ ಪಾದಗಳು ವೃಷಭ ರಾಶಿಗೆ ಬರುತ್ತೆ. ಅದೆಲ್ಲ ಗೊತ್ತಿರುತ್ತೆ, ಮೊದಲೇ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ನಾನು. ಈಗ ಮೇಷರಾಶಿ, ಮೇಷರಾ ಮೇಷರಾಶಿ ಅಂದರೆ ನಿಮಗೆ ಕಂಪ್ಲೀಟ್ ಮೇಷರಾಶಿಯಲ್ಲಿ ಅಶ್ವಿನಿ, ಭರಣಿ, ಕೃತಿಕ ಮೂರು ನಕ್ಷತ್ರ ಬರುತ್ತೆ. ಸೊ ಇವಾಗ ಒಂದು ಒಂದಿಬ್ಬರು ಇಬ್ಬರು ಮೂರು ಹೆಣ್ಮಕ್ಳು ಮೇಷರಾಶಿಯಲ್ಲಿ ಹುಟ್ಟಿರ್ತಾರೆ. ಆದರೆ ಮೇಷರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ಮೇಷರಾಶಿಯಲ್ಲಿ. ಯಾಕೆಂದರೆ ಅಶ್ವಿನಿ ನಕ್ಷತ್ರ ಬರುತ್ತೆ, ಭರಣಿ ನಕ್ಷತ್ರ ಬರುತ್ತೆ, ಕೃತಿಕ ನಕ್ಷತ್ರ ಬರುತ್ತೆ. ಸೊ ಒಂದು ಹೆಣ್ಣು, ಯಾವುದೇ ಹೆಣ್ಣಾಗಿರಲಿ, ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಳ, ಭರಣಿ ನಕ್ಷತ್ರದಲ್ಲಿ ಹುಟ್ಟಿದಳ, ಕೃತಿಕ ನಕ್ಷತ್ರ ಒಂದನೇ ಪಾದಕ್ಕೆ ಲಾಸ್ಟು ಮೇಷರಾಶಿ. ಸೊ ಈ ನ ಇಷ್ಟು ಈ ಅಶ್ವಿನಿ, ಭರಣಿ ಮತ್ತು ಕೃತಿಕ ಒಂದನೇ ಪಾದದಲ್ಲಿ ಹುಟ್ಟಿದ್ದು ಇಲ್ಲಿವರೆಗೂ ಹುಟ್ಟಿದ್ರೆ ಅದು ಮೇಷರಾಶಿಗೆ ಅನ್ವಯಿಸುತ್ತೆ. ಸರಿ, ಹಾಗಿದ್ರೆ ಇಲ್ಲಿ ಮೇಷರಾಶಿಗೆ ಅಧಿಪತಿ ಯಾರು? ಕುಜ. ಓಕೆ, ಇಲ್ಲಿ ಅಶ್ವಿನಿ ನಕ್ಷತ್ರಕ್ಕೆ ಅಶ್ವಿನಿ ನಕ್ಷತ್ರದಲ್ಲಿ ಯಾರಾದ್ರು ಹುಟ್ಟಿದ್ರೆ ಈ ಅನ್ವಿ ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಯಾರು? ಕೇತು. ಭರಣಿ ನಕ್ಷತ್ರಕ್ಕೆ ಅಧಿಪತಿ ಯಾರು? ಶುಕ್ರ. ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಯಾರು? ಸೂರ್ಯ. ಸೊ ಇಲ್ಲಿ ನೋಡಿ, ಮೇಷ ರಾಶಿಗೆ ಅಧಿಪತಿ ಕುಜ, ಆದರೆ ನಕ್ಷತ್ರಗಳಲ್ಲಿ ಬೇರೆ ಬೇರೆ ಇದೆ. ಆ ಕುಜ ನಕ್ಷತ್ರ ಒಂದೂ ಇಲ್ಲ ಇಲ್ಲಿ. ಫಾರ್ ಎಕ್ಸಾಂಪಲ್, ಅಶ್ವಿನಿ ನಕ್ಷತ್ರದಲ್ಲಿ ಯಾರೋ ಹುಟ್ಟಿ ಹುಟ್ಟಿದ್ರೆ ಆ ಅಶ್ವಿನಿ ನಕ್ಷತ್ರದ ಅಧಿಪತಿ ಬಂದು ಕೇತು ಆಗಿರ್ತದೆ. ಆ ಕೇತು ಮತ್ತೆ ಮೇ ಆ ಮೇ ಆ ಮೇಷ ರಾಶಿ ಆಗ್ತದೆ. ಇದು ಮೇಷ ರಾಶಿಗೆ ಅಧಿಪತಿ ಕುಜ. ಕುಜ ಮತ್ತೆ ಕೇತು ಕಾಂಬಿನೇಷನ್ ಜಾತಕದಲ್ಲಿ ಚೆನ್ನಾಗಿದ್ರೆ ಇವರಿಗೆ ಈ ಒಂದು ಜೀವನದಲ್ಲಿ ಒಂದು ಒಳ್ಳೆ ಯೋಗ ಕೂಡಿ ಬರ್ತದೆ. ಅದೇ ರೀತಿ ಭರಣಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಶುಕ್ರ, ಇಲ್ಲಿ ಮೇಷರಾಶಿಗೆ ಅಧಿಪತಿ ಬಂದು ಕುಜ. ಶುಕ್ರ ಮತ್ತೆ ಕುಜ ಶತ್ರುಗಳು. ನೋಡಿ, ಮೇಷರಾಶಿಯಲ್ಲಿ ಶತ್ರು ನಕ್ಷತ್ರ ಬರುತ್ತೆ, ಭರಣಿ ನಕ್ಷತ್ರದಲ್ಲಿ ಕೆಲವರು ಹುಟ್ಟಿರ್ತಾರೆ. ಆ ಕುಜನಿಗೂ ಮತ್ತು ಶುಕ್ರನಿಗೂ ಶತ್ರುತ್ವ ಬಂದ್ರೆ ಹೇಗೆ ಯಾವ ರೀತಿ ರಿಸಲ್ಟ್ ಕೊಡುತ್ತೆ? ಅದಕ್ಕೋಸ್ಕರನೇ ಆ ಆ ಮೇಷರಾಶಿಯ ಅಧಿಪತಿನೂ ಚೆನ್ನಾಗಿರ್ಬೇಕು, ನಕ್ಷತ್ರಾಧಿಪತಿನೂ ಚೆನ್ನಾಗಿರ್ಬೇಕು. ಆಗಿದ್ದಾಗ ಮಾತ್ರ ಏನಾಗುತ್ತೆ, ಇದು ಈ ಒಂದು ಸಂಪೂರ್ಣ ರಾಶಿಯ ಒಂದು ಎಲ್ಲ ಒಂದು ಒಳ್ಳೆ ಗುಣಲಕ್ಷಣಗಳ ಒಂದು ಪಾಸಿಟಿವ್ ಏನು ವಿಚಾರ ಇರುತ್ತೆ ಅದನ್ನೆಲ್ಲ ಇವರು ರಾಶಿಯವರು ಅನುಭವಿಸ್ಬೋದು.
ಇದು ಒಂದು ವಿಚಾರ. ಈ ವಿಚಾರ ಇನ್ನೊಂದು ಸ್ವಲ್ಪ ಆಮೇಲೆ ಡಿಸ್ಕಸ್ ಮಾಡೋಣ. ಈಗ ನಾವೇನು ಹೇಳೋದೇನೆಂದ್ರೆ, ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಹೆಣ್ಣಿನ ಗುಣಲಕ್ಷಣಗಳು ಹೇಗಿರುತ್ತೆ, ಅವಳ ನಡವಳಿಕೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ಮತ್ತೆ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಏನ್ ಹೆಂಗಿರ್ತಾರೆ, ಯಾಕಂದ್ರೆ ಸುಮಾರಷ್ಟು ಜನ ಅಶ್ವ ಮೇಷರಾಶಿಯಲ್ಲಿ ಹುಟ್ಟುತ್ತಾರೆ. ಮೇಷರಾಶಿಯಲ್ಲಿ ಹುಟ್ಟಿರೋರಿಗೆಲ್ಲ ಆಗ ಒಂದೇ ಕ್ವಾಲಿಟೀಸ್ ಇರುತ್ತಾ ಅಂದ್ರೆ ಇರೋದಿಲ್ಲ. ಯಾಕೆಂದ್ರೆ ಮೇಷರಾಶಿಯಲ್ಲಿ ಮೂರು ನಕ್ಷತ್ರ ಬರ್ತದೆ. ಮೇಷರಾಶಿಯಲ್ಲಿ ಮೂರು ಮೂರು ನಕ್ಷತ್ರ ಬೇರೆ ತರ ಬೇರೆ ತರ ಹುಟ್ಟಿರ್ತಾರೆ. ಕೆಲವರು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಕೆಲವರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಕೆಲವರು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಸೊ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೂ ಮೂರು ನಕ್ಷತ್ರ ಬೇರೆ ಬೇರೆ ಆಗಿರೋದ್ರಿಂದ ಬೇರೆ ಬೇರೆ ಗುಣಲಕ್ಷಣಗಳು ಇರುತ್ತವೆ ಕೆಲವ್ರಿಗೆ. ಅದರಲ್ಲೂ ಫಾರ್ ಎಕ್ಸಾಂಪಲ್ ಅಶ್ವಿನಿ ನಕ್ಷತ್ರದಲ್ಲಿ ಯಾವಾಗ ಹೆಣ್ಮಗು ಹುಟ್ಟಿದ್ರೆ ಆ ಹೆಣ್ಮಗು ಖಂಡಿತವಾಗ್ಲೂ ಸುಂದರವಾಗಿ, ದಷ್ಟಪುಷ್ಟವಾಗಿ, ಒಳ್ಳೆ ಅಚ್ಚುಕಟ್ಟಾದ ಮೈಕಟ್ಟಾದ ದೇಹ ಸೌಂದರ್ಯ ಹೊಂದಿರ್ತಾಳೆ. ಅಗಲವಾದ ಕಣ್ಣು, ಆ ಸುಂದರವಾದ ನಗು ಇರ್ತದೆ ಅವ್ರಿಗೆ. ಮತ್ತೆ ಸೂಕ್ಷ್ಮವಾದ ಬುದ್ಧಿ, ತಾಳ್ಮೆ, ಮತ್ತೆ ಮಾತಾ ಮಾತಾಡೋದ್ರಲ್ಲಿ ಎಷ್ಟು ಬೇಕಷ್ಟೇ ಸ್ವಚ್ಛವಾಗಿ ಮಾತಾಡ್ತಾರೆ. ಮತ್ತೆ ಅಶ್ಲೀಲ ಅಶ್ಲೀಲ ಮಾತುಗಳು, ಕೆಟ್ಟ ನಡವಳಿಕೆ ಮಾತುಗಳು ಇರೋದಿಲ್ಲ. ಆಮೇಲೆ ಇಂದ್ರಿಯ ನಿಗ್ರಹ ಇರುತ್ತೆ ಅವ್ರ ಹತ್ರ. ಆಮೇಲೆ ಏನಾದರೂ ನಾವು ಇಂಥದನ್ನು ಮಾಡ್ಬೇಕಂದ್ರೆ ಕಾರ್ಯ ಅಂಥದ್ದು ಮಾಡೋವರೆಗೂ ಅದ್ರ ಕಡೆ ಗಮನ ಹೆಚ್ಚಾಗಿ ಕೊಡ್ತಾರೆ. ಅದ್ರ ಕಡೆನೇ ಗಮನ ಕೊಟ್ಟು ಅದನ್ನ ಮುಗಿಸ್ಕೋತಾರೆ ಬೇಗನೆ. ಈ ಥರ ಒಂದು ಅಶ್ವಿನಿ ನಕ್ಷತ್ರದ ಹೆಣ್ಣು ಹುಟ್ಟತಕ್ಕಂಥ ಹೆಣ್ಮಕ್ಳಿಗೆ ಈ ಥರ ವಿಶೇಷ ಒಂದು ಸ್ವಭಾವ ಇರುತ್ತೆ. ಮತ್ತೆ ಆರೋಗ್ಯನ ಬೇಗನೆ ಚೇತರಿಸ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಇರುತ್ತೆ. ಯಾವುದೇ ಹೆಣ್ಣು ಮಗು ಆಗಲಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಇವ್ರು ಬೇಗನೆ ಏನಾದ್ರು ಸಣ್ಣ ಪುಟ್ಟ ಕಾಯಿಲೆ ಬಂದ್ರೆ ಬೇಗನೆ ಆರೋಗ್ಯ ಚೇತರಿಸ್ಕೊಳ್ತಕ್ಕಂಥ ಬುದ್ಧಿಶಕ್ತಿ, ಜ್ಞಾನ, ದೇಹಶಕ್ತಿ ಇವ್ರಿಗೆ ಬೇಗನೆ ಒಲ್ದು ಬಂದ್ಬಿಡುತ್ತೆ. ಆದರೆ ಒಂದು ವೇಳೆ ಇಲ್ಲಿಂದ ಒಂದು ಸಮಸ್ಯೆ ಇದೆ, ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿಯಾದಂಥ ಕೇತು ಏನಾದರೂ ಜಾತಕದಲ್ಲಿ ಕೆಟ್ಟಿದ್ರೆ, ಫಾರ್ ಎಕ್ಸಾಂಪಲ್ ಎಂಟರಲ್ಲೋ ಆರರಲ್ಲೋ ಹನ್ನೆರಡರಲ್ಲೋ ಭಾವಗಳಲ್ಲಿ ಹೋಗಿದ್ರೆ ಅಥವಾ ಶತ್ರುಗ್ರಹಗಳ ಜೊತೆ ಬಂದಿದ್ರೆ, ಆಗ ಸ್ವಲ್ಪ ಇವ್ರ ನಕ್ಷತ್ರ ದೋಷ ಬಂದು ಇವರಿಗೆ ಮಾನಸಿಕ ಹಿಂಸೆ, ಆರೋಗ್ಯದಲ್ಲಿ ಏರುಪೇರು ಬರುತ್ತೆ. ಅದನ್ನ ನೋಡ್ಕೊಬೇಕು. ಆವಾಗ ಅಶ್ವಿನಿ ನಕ್ಷತ್ರದವ್ರಿಗೆ ಏನೇನು ಗುಣಗಳಿರುತ್ತೋ ಆ ಗುಣಗಳೆಲ್ಲ ಸ್ವಲ್ಪ ಮೈನಸ್ ಆಗುತ್ತೆ, ಸ್ವಲ್ಪ ಆ ಅಲಂಕಾರ ಕಮ್ಮಿ ಆಗುತ್ತೆ, ಸ್ವಲ್ಪ ಸೌಂದರ್ಯ ಕಡಿಮೆ ಆಗುತ್ತೆ, ಏನಾದರೂ ಚರ್ಮ ರೋಗ ಅವೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ನೋಡ್ಕೋಬೇಕು ಬೇಗ. ಯಾವ್ದಾದ್ರು ಇಬ್ ಇಬ್ರು ಹೆಣ್ಣು ಮಕ್ಕಳು ಇಬ್ರು ಹೆಣ್ಮಕ್ಳು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಆ ಈ ಈ ಹುಡುಗಿ ಒಬ್ಬ ಹುಡುಗಿ ತುಂಬಾ ಸೌಂದರ್ಯವಾಗಿರ್ತಾಳೆ, ನೋಡೋಕೆ ಚೆನ್ನಾಗಿರ್ತಾಳೆ, ಇನ್ನೊಬ್ಬ ಹುಡುಗಿ ನೋಡೋಕೆ ಚೆನ್ನಾಗಿರಲ್ಲ. ಅವಾಗ ಅನ್ಕೊಂತೀವಿ, ನೋಡಪ್ಪ ಒಂದೇ ರಾಶಿ ಒಂದೇ ನಕ್ಷತ್ರದಲ್ಲಿ ಹುಟ್ಟಿದ್ರೆ ನೋಡಿ ಈ ಹುಡುಗಿಗೆ ಮಾತ್ರ ಈ ತರ ಜನ್ಮ ಕೊಟ್ಟಿದ್ದಾನೆ, ಈ ಹುಡುಗಿಗೆ ಮಾತ್ರ ಈ ತರ ಜನ್ಮ ಕೊಟ್ಟಿದ್ದಾನೆ ಅಂದ್ರೆ, ಆ ಹುಡುಗಿ ಹುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಆದಂಥ ಕೇತು ಒಳ್ಳೆ ರಾಜಯೋಗದಲ್ಲಿ ನಾಲ್ಕರಲ್ಲೋ ಅಥವಾ ಗುರುವಿನ ಜೊತೆನೋ ಗುರು ಗ್ರಹ ಜೊತೆ ಒಂಬತ್ತರಲ್ಲೋ ಈ ತರ ಒಳ್ಳೆ ಯೋಗಗಳಲ್ಲಿ ಕೂತ್ಕೊಂಡಿರ್ತಾನೆ. ಅದಕ್ಕೆ ಅವರ ಸೌಂದರ್ಯ, ಅವರ ವಿದ್ಯೆ, ಬುದ್ಧಿ, ಜ್ಞಾನ, ಅಂತಸ್ತೆಲ್ಲ ಚೆನ್ನಾಗಿರುತ್ತೆ. ಇನ್ನೊಂದು ಹೆಣ್ಣು ಮಗು ಜ ಅಶ್ವಿನಿ ಜಾತಕದಲ್ಲಿ ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಆದಂಥ ಕೇತು ಎಂಟರಲ್ಲೋ ಆರರಲ್ಲೋ ಹನ್ನೆರಡರಲ್ಲೋ ಶತ್ರುಗ್ರಹಗಳ ಜೊತೆ ಇದ್ದಾಗ ಏನಾಗ್ತದೆ, ಅವರ ಸೌಂದರ್ಯ ಕಡಿಮೆ ಆಗ್ತದೆ, ಬುದ್ಧಿಶಕ್ತಿ ಕಮ್ಮಿ ಆಗ್ತದೆ, ಜೀವನದಲ್ಲಿ ಬೆಳವಣಿಗೆ ಡೆವಲಪ್ಮೆಂಟ್ ಕಮ್ಮಿ ಆಗ್ತದೆ.
ಅದಕ್ಕೋಸ್ಕರ ನಮ್ಮ ನಕ್ಷತ್ರ ಯಾವ ನಕ್ಷತ್ರದಲ್ಲಿ ಹುಟ್ಟಿದೀವಿ, ಆ ನಕ್ಷತ್ರದ ಅಧಿಪತಿ ಎಲ್ಲಿದ್ದಾರೆ, ಯಾವ ಭಾವದಲ್ಲಿದ್ದಾರೆ, ಕೇಂದ್ರ ಸ್ಥಾನಗಳಲ್ಲಿದ್ದಾರೆ ಅಂತ ನೋಡ್ಕೋಬೇಕು ನಾವು. ಅಶ್ವಿನಿ ನಕ್ಷತ್ರಕ್ಕೆ ಸಂಬಂಧಪಟ್ಟವ್ರು, ಅಶ್ವಿನಿ ನಕ್ಷತ್ರಕ್ಕೆ ಏನೇನು ಇರುತ್ತೆ, ಒಳ್ಳೆ ಸೌಂದರ್ಯ ಇರುತ್ತೆ, ಒಳ್ಳೆ ಬುದ್ಧಿಶಕ್ತಿ ಇರುತ್ತೆ, ತಾಳ್ಮೆ ಇರುತ್ತೆ, ಇಂದ್ರಿಯ ನಿಗ್ರಹ ಇರುತ್ತೆ, ಏನಾದರೂ ಕೆಲಸ ಮಾಡ್ಬೇಕಂದ್ರೆ ಸಾಧನೆ ಮಾಡೋತಕ್ಕಂಥ ಛಲ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಕೆಟ್ಟರು ನಾವು ಬೇಗನೆ ಚೇತರಿಸ್ಕೊಳ್ತಕ್ಕಂಥ ಎಲ್ಲ ಒಂದು ಸಾಧ್ಯತೆಗಳು ಬೇಗನೆ ಇರುತ್ತೆ ಈ ಒಂದು ನಕ್ಷತ್ರದವ್ರಿಗೆ. ಆದರೆ ನಕ್ಷತ್ರಾಧಿಪತಿ ಏನಾದರೂ ಕೆಟ್ಟರೆ ಈ ಎಲ್ಲ ಗುಣಗಳು ಸ್ವಲ್ಪ ಮೈನಸ್ ಆಗುತ್ತೆ. ಇದನ್ನು ನೀವು ಅರ್ಥಕೋಬೇಕು, ನೋಡ್ಕೋಬೇಕು ನಿಮ್ಮ ಜಾತಕದಲ್ಲಿ. ಅಶ್ವಿನಿ ನಕ್ಷತ್ರ ಆಗಿದ್ರೆ ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಕೇತು ಎಲ್ಲಿದ್ದಾನೆ ಅಂತ ನೀವು ನೋಡ್ಕೋಬೇಕು. ಭರಣಿ ನಕ್ಷತ್ರ, ಈ ಭರಣಿ ನಕ್ಷತ್ರದಲ್ಲಿ ಯಾರು ಹುಟ್ಟತಕ್ಕಂಥ ಹೆಣ್ಮಕ್ಳು ಹುಟ್ಟಿದ್ರೆ, ಈ ಭರಣಿ ನಕ್ಷತ್ರ ಅಧಿಪತಿ ಶುಕ್ರ. ಸೊ ಭರಣಿ ನಕ್ಷತ್ರದಲ್ಲಿ ಯಾರಾದ್ರೂ ಹೆಣ್ಮಕ್ಳು ಹುಟ್ಟಿದ್ರೆ ಅವರು ತುಂಬ ಒಂಥರ ಸೌಂದರ್ಯ ಪ್ರಿಯರು, ಮತ್ತು ವಿಲಾಸಿ ಜೀವನ ಮಾಡ್ತಕ್ಕಂಥ, ತುಂಬ ಖರ್ಚು ಮಾಡ್ತಕ್ಕಂಥವ್ರು, ಅದೇ ಬೇಕು ಇದೇ ಬೇಕಂತ ಹಠ ಮಾಡ್ತಕ್ಕಂಥವ್ರು, ಆಮೇಲೆ ತುಂಬ ಸ್ವಾರ್ಥಿಗಳಿರ್ತಾರೆ, ಆಮೇಲೆ ಯಾವುದಕ್ಕೂ ತುಂಬ ತಲೆ ಕೆಡಿಸ್ಕೊಳೋದಿಲ್ಲ, ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ, ಅವರಾಯಿತು ಅವ್ರ ಲೋಕ ಆಯಿತು, ಅವ್ರದ್ದೇ ಒಂದು ಲೋಕದಲ್ಲಿರ್ತಾರೆ. ಆಮೇಲೆ ಏನಕ್ಕೂ ಚಿಂತೆ ಮಾಡೋಕ್ಕೋಗಲ್ಲ, ಒಂದು ವಿಚಾರ ಇಟ್ಕೊಂಡು ಅದರಲ್ಲೇ ಇರ್ತಾರೆ. ಆಮೇಲೆ ಸ್ವಲ್ಪ ಕಠೋರತೆ ಇರುತ್ತೆ, ಮಾತಲ್ಲಿ ಕಠೋರತೆ, ಶಾರ್ಟ್ ಟೆಂಪರ್ ಇರ್ತಾರೆ. ಏನಾದರೂ ಅಂದ್ಬಿಟ್ರೆ ಶಾರ್ಟ್ ಟೆಂಪರ್ ಕೋಪ ಮಾಡ್ಕೊಂಬಿಡೋದು, ಶಾರ್ಟ್ ಟೆಂಪರ್ ಆಗ್ಬಿಡೋದು, ಶಾಪ ಆಗ್ಬಿಡೋದು, ಇದಕ್ಕಿದ್ದಂಗೆ ಟೆನ್ಷನ್ ತಗೊಂಡು ಹತ್ಕೊಂಡ್ಬಿಡೋದು, ಈ ಥರ ಒಂದು ಸಣ್ಣ ಪುಟ್ಟ ಮನಸ್ಥಿತಿ ಬರುತ್ತದೆ. ಆದರೆ ಭರಣಿ ನಕ್ಷತ್ರದ ಅಧಿಪತಿ ಶುಕ್ರ ಏನಾದರೂ ತುಂಬ ಟಾಪಲ್ಲಿ ಉಚ್ಚನಾಗಿ ಕೇಂದ್ರ ಸ್ಥಾನಗಳಲ್ಲಿದ್ದರೆ ಒಂದೊಳ್ಳೆ ಸ ಒಂದು ಒಳ್ಳೆ ಸೌಂದರ್ಯವತಿ ಆಗ್ತಾರೆ, ಜೀವನದಲ್ಲಿ ಒಳ್ಳೆ ಶ್ರೀಮಂತವಾದ ಮನೆ ಪಡೀತಾರೆ, ಶ್ರೀಮಂತಿಕೆ ಅನುಭವಿಸ್ತಾರೆ, ಒಳ್ಳೆ ಗಂಡ ಸಂಬಂಧ ಸಿಕ್ಕಿ ಚೆನ್ನಾಗಿ ಬಾಳ್ತಾರೆ. ಅದೇ ಭರಣಿ ನಕ್ಷತ್ರಕ್ಕೆ ಅಧಿಪತಿ ಶುಕ್ರ ಏನಾದರೂ ಕೆಟ್ಟಿದ್ರೆ ಸ್ವಲ್ಪ ಜೀವನದಲ್ಲಿ ವೈವಾಹಿಕ ಜೀವನ ಕೆಡಿಸ್ಕೋತಾರೆ, ಸ್ವಲ್ಪ ಸೌಂದರ್ಯದಲ್ಲಿ ಕೊರತೆ ಉಂಟಾಗ್ತದೆ, ತುಂಬ ದುಡ್ಡು ವೇಸ್ಟ್ ಮಾಡ್ತಾರೆ. ಈ ರೀತಿ ಎಲ್ಲ ಸಮಸ್ಯೆಗಳು ಭರಣಿ ನಕ್ಷತ್ರದವ್ರಿಗೆ ಬರ್ತದೆ. ಅದಕ್ಕೆ ನಕ್ಷತ್ರಾಧಿಪತಿ ಚೆನ್ನಾಗಿರ್ಬೇಕು ಅನ್ನೋದು. ಮತ್ತು ಕೃತಿಕಾ ನಕ್ಷತ್ರ, ಕೃತಿಕಾ ನಕ್ಷತ್ರದವರು ಅಧಿಪತಿ ಸೂರ್ಯ. ಕೃತಿಕಾ ನಕ್ಷತ್ರದ ಗುಣಲಕ್ಷಣಗಳು ಎಷ್ಟು ಹೆಣ್ಮಕ್ಳು ಯಾವ ರೀತಿ ಇರ್ತಂದ್ರೆ, ನಾವೇನೇ ಈ ಗಂಡು ಬೀರಿ ಅಂತೀವಲ್ಲ, ಈ ಗಂಡು ಬೀರಿ ಹೆಂಗಾಡ್ತಾಳೆ ಅಂತ ಆ ಥರ ಒಂದು ಗಟ್ಟಿ ಮನಸ್ಥಿತಿ, ಗಟ್ಟಿ ಮೈ ಕಟ್ಟಿರುತ್ತೆ. ಆ ರೀ ಮತ್ತು ತುಂಬ ಸಣ್ಣಕ್ಕಿರ್ತಾರೆ, ಸಣ್ಣಕ್ಕಿದ್ರು ತುಂಬ ವಾಚಾಳಿ ಆಗಿರ್ತಾರೆ, ಮಾತು ಬಾಯಿ ಬಡಿಕೆ ಅಂತೀವಲ್ಲ ಆ ಥರ ಇರುತ್ತೆ. ಬಾಯಲ್ಲಿ ತುಂಬ ಸ್ವಲ್ಪ ಕೆಟ್ಟ ಪದಗಳು ಜಾಸ್ತಿ ಯೂಸ್ ಮಾಡ್ತಾರೆ. ಆಮೇಲೆ ತುಂಬ ಕೋಪಿಷ್ಟ, ತುಂಬ ಕೋಪಿಷ್ಟರಾಗಿರ್ತಾರೆ. ಆದರೆ ಇವರು ಇವ್ರ ಕುಟುಂಬಕ್ಕೆ ಏನು ಬೇಕೋ, ಇವ್ರ ಇದಕ್ಕೆ ಏನು ಬೇಕೋ ಅದನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಇವ್ರ ಕೆಲಸ ಏನಿದೆ ಅದನ್ನು ಮಾಡಿ ಪಟ್ ಪಟ್ ಅಂತ ಮುಗಿಸ್ಬಿಡ್ತಾರೆ. ತಾವಾಯ್ತು ತಮ್ಮ ಕೆಲಸ ಆಯಿತು ಅಂದ್ ಮಾ ಅವ್ದೇನು ಮಾಡಿಟ್ಬಿಡ್ಬೇಕು, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳೋದಿಲ್ಲ. ಈ ಥರ ಎಲ್ಲ ಒಂದು ಸ್ವಭಾವ ಇರುತ್ತೆ. ಆದರೆ ಕೃತಿಕಾ ನಕ್ಷತ್ರ ಅಧಿಪತಿ ಸೂರ್ಯ ಏನಾದರೂ ರಾಜ ಜಾತಕದಲ್ಲಿ ರಾಜಯೋಗದಲ್ಲಿದ್ದರೆ, ಒಳ್ಳೆ ಶು ಶುಭಗ್ರಹಗಳ ಜೊತೆ ಯುತಿಯಾಗಿ ಕೇಂದ್ರ ಸ್ಥಾನಗಳಲ್ಲಿದ್ದರೆ ತುಂಬ ಉನ್ನತವಾದ ಹುದ್ದೆಗಳನ್ನ ಅನುಭವಿಸ್ತಾರೆ, ಒಳ್ಳೆ ಒಂದು ಮಾ ಒಂದು ಆಡಳಿತ ವ್ಯವಸ್ಥೆ ಅನುಭವಿಸ್ತಾರೆ. ಆಮೇಲೆ ತುಂಬ ಸ್ವಲ್ಪ ಶ್ರೀಮಂತಿಕೆಯಿಂದ ಬಾಳಿ ಬದುಕೋಂಥ ಎಲ್ಲ ಯೋಗಗಳು, ದೀರ್ಘಾಯುಷ್ಯ ಎಲ್ಲ ಪಡ್ಕೋತಾರೆ. ಅದಕ್ಕೆ ನಮ್ಮ ನಕ್ಷತ್ರ ನಕ್ಷತ್ರಾಧಿಪತಿ ಹೇಗಿದೆ ಎಲ್ಲಿದೆ ಅಂತ ನೋಡ್ಕೋಬೇಕು. ಮೇಷರಾಶಿಯಲ್ಲಿ ಅತ್ಯಂತ ಹೆಣ್ಮಕ್ಳಿಗೆ ಅತ್ಯಂತ ಉಪಯುಕ್ತ ಆಗ್ತಕ್ಕಂಥ ನಕ್ಷತ್ರ ಯಾವುದು ಅಂದರೆ ಅಶ್ವಿನಿ ನಕ್ಷತ್ರ. ಯಾಕಂದರೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟತಕ್ಕಂಥ ಹೆಣ್ಮಕ್ಳು ತುಂಬ ಇಲ್ಲಿ ಒಂದು ಅವ್ರು ಅದರಲ್ಲೂ ಜನರ ಜಾತಕದಲ್ಲಿ ಅಶ್ವಿನಿ ನಕ್ಷತ್ರದ ಅಧಿಪತಿ ಕೇತು ಚೆನ್ನಾಗಿದ್ರೆ ತುಂಬ ಉನ್ನತವಾದ ಜೀವನನ ಇವರು ಅನುಭವಿಸ್ತಾರೆ. ಹಾಗಾಗಿ ನಾವು ಅದನ್ನು ನೋಡ್ಕೋಬೇಕು. ನೆಕ್ಸ್ಟ್ ನಾವು ವೃಷಭ ರಾಶಿಗೆ ಬರೋದಾದರೆ ನೋಡಿ, ಅಶ್ವಿನ ಅಶ್ ಮೇಷರಾಶಿಯಲ್ಲಿ ಕೃತಿಕಾ ನಕ್ಷತ್ರ ಒಂದು ಪಾದವರೆಗೂ ಮೇಷರಾಶಿಯಲ್ಲಿ ಇರುತ್ತೆ ಕೃತಿಕಾ ನಕ್ಷತ್ರ. ಇನ್ನು ಮಿಕ್ಕ ಮೂರು ಪಾದಗಳು ವೃಷಭ ರಾಶಿಗೆ ಬಂದ್ಬಿಡುತ್ತೆ. ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ, ಅದರಲ್ಲಿ ಒಂದು ಪಾದ ಮಾತ್ರ ಕೃತಿಕಾ ನಕ್ಷತ್ರದ್ದು ಮೇಷರಾಶಿಯಲ್ಲೇ ಬರುತ್ತೆ. ಇನ್ನು ಮಿಕ್ಕಿದ್ದು ಮೂರು ಪಾದ ವೃಷಭ ರಾಶಿಯಲ್ಲಿ ಬರುತ್ತೆ. ಸೊ ಕೃತಿಕಾ ನಕ್ಷತ್ರ ಅದಕ್ಕೆ ಎಷ್ಟನೇ ಪಾದ, ಎಷ್ಟು ಪಾದಗಳು ಯಾವ ಪಾದ ಅಂತ ತಿಳ್ಕೊಬೇಕು ನಾವಿಲ್ಲಿ. ನಾವು ಕೃತಿಕಾ ನಕ್ಷತ್ರ ಕೆಲವರು ನೋಡಿ ಒಂದು ಒಂದು ಪಾದದ ಒಂದನೇ ಪಾದದಲ್ಲಿ ಹುಟ್ಟೋರು ಮೇಷರಾಶಿಯಲ್ಲಿ ಬರ್ತಾರೆ. ಇನ್ನು ಮಿಕ್ಕಿದ್ದು ಎರಡು ಮೂರು ನಾಲ್ಕನೇ ಪಾದದಲ್ಲಿ ಬರೋರೆಲ್ಲ ವೃಷಭ ರಾಶಿಗೆ ಬಂದ್ಬಿಡ್ತಾರೆ. ಆವಾಗ ಇಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಚೇಂಜ್ ಆಗಿಬಿಡ್ತದೆ. ನೋಡಿ, ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಸೂರ್ಯ. ಇಲ್ಲಿಯೂ ಅಷ್ಟೇ ನಾವು ರಿಸಲ್ಟ್ ಹೇಳುವಾಗ ವೃಷಭ ರಾಶಿಗೆ ಅಧಿಪತಿ ಶುಕ್ರ, ಶುಕ್ರಂಗೂ ಮತ್ತು ಸೂರ್ಯಂಗೂ ಕಾಂಬಿನೇಷನ್ ಮಾಡಿ ರಿಸಲ್ಟ್ ಹೇಳ್ಬೇಕು ನಾವಿಲ್ಲಿ. ಇಲ್ಲೇನು ನಾನು ಕ್ವಾಲಿಟೀಸ್ ಹೇಳಿದ್ನೋ ಇಲ್ಲೂ ಅದೇ ಕ್ವಾಲಿಟೀಸ್. ಆದರೆ ಇಲ್ಲಿ ಶುಕ್ರನ ಒಂದು ಮನೆ ಆಗಿರೋದ್ರಿಂದ ತುಂಬ ತುಂಬ ಸೌಂದರ್ಯ ಪ್ರಿಯರು, ತುಂಬ ಖರ್ಚು ಮಾಡತಕ್ಕಂಥವ್ರು, ರಾಯಲಾಗಿ ಬದುಕಬೇಕು, ಜೀವನ ಚೆನ್ನಾಗಿರ್ಬೇಕು, ಸಿಕ್ಕಾಪಟ್ಟೆ ತಿನ್ನೋದು, ಸಿಕ್ಕಾಪಟ್ಟೆ ಮಾತಾಡೋದು, ನಗು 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 ನಗುತ್ತಾ ಇರ್ತಕ್ಕಂಥ ಒಂದು ಸ್ವಭಾವ, ಈ ರೀತಿ ಒಂದು ಕೃತಿಕಾ ನಕ್ಷತ್ರ ವೃಷಭ ರಾಶಿ ಕೃತಿಕಾ ನಕ್ಷತ್ರದವರಿಗೆ ಯಥೇಚ್ಛವಾಗಿರುತ್ತದೆ. ಮತ್ತು ಪ್ರೀತಿ ಪ್ರೇಮ ಇದಕ್ಕೆಲ್ಲ ಬೇಗನೆ ಒಲಿತಾರೆ ಇವರು. ಇದು ಕೃತಿಕಾ ನಕ್ಷತ್ರರು. ಅದಕ್ಕೆ ನಕ್ಷತ್ರಾಧಿಪತಿ ಚೆನ್ನಾಗಿದ್ದರೆ ಎಲ್ಲ ರೀತಿಯಲ್ಲೂ ಗೆದ್ದುಕೊಂಡು ಸಾಧನೆ ಮಾಡ್ತಾರೆ. ಇನ್ನು ರೋಹಿಣಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಚಂದ್ರ. ಸೊ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಚಂದ್ರನಂತೆ ಗುಂಡು ಗುಂಡಾಗಿ ಮುದ್ದಾಗಿ ಸುಂದರವಾಗಿ ಹುಟ್ಟಿರ್ ಹುಟ್ಟುತ್ತಾರೆ. ಮತ್ತು ಅವ್ರ ಮಾತು, ಅವರ ನಡವಳಿಕೆ, ಅವ್ರ ಹೃದಯ ಎಲ್ಲ ತುಂಬ ಅಚ್ಚುಕಟ್ಟಾಗಿರುತ್ತೆ. ಮತ್ತು ಈ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳಿಗೆ ಒಂದು ಒಬ್ಬ ಸೌಭಾಗ್ಯ ಏನಂದರೆ ದೀರ್ಘಾಯುಷು ಮತ್ತು ಸುಮಂಗಲಿ ಯೋಗ ಅಂತಿರುತ್ತೆ, ಮುತ್ತೈದೆ ಯೋಗ ಎಲ್ಲ ಸಿಗುತ್ತಂತೆ. ಆದರೆ ನಕ್ಷತ್ರಾಧಿಪತಿ ಚಂದ್ರನಿಗೆ ಗುರುವಿನ ದೃಷ್ಟಿ ಇದ್ದರೆ ಸಾಕಂತೆ. ಗುರುವಿನ ದೃಷ್ಟಿ ಏನಾದರೂ ಇದ್ದರೆ ಈ ಒಂದು ಎಲ್ಲ ಒಂದು ಒಳ್ಳೆಯ ಯೋಗ ಇವರ ಜೀವನದ ವೈವಾಹಿಕ ಜೀವನದಲ್ಲಿ ರೋಹಿಣಿ ನಕ್ಷತ್ರದವರಿಗೆ ಸಿಗುತ್ತೆ. ನಕ್ಷತ್ರಾಧಿಪತಿ ಚಂದ್ರ ಏನಾದ್ರು ಕೆಟ್ಟರೆ ಒಂದು ಸ್ವಲ್ಪ ಮಾನಸಿಕ ಸ್ಥಿರತೆ ಅಸ್ಥಿರತೆ ಕಡಿಮೆ ಆಗ್ಬಿಟ್ಟು ಚಿಂತೆಗೆ ಒಳಗಾಗ್ಬಿಡ್ತಾರೆ. ಇನ್ನು ಮೃಗಶಿರ ನಕ್ಷತ್ರದ ಅಧಿಪತಿ ಬಂದು ಕುಜ. ಸೊ ವೃಷಭ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಯಾವ್ದಾದ್ರು ಹೆಣ್ಮಕ್ಳು ಹುಟ್ಟಿದ್ರೆ ಅವ್ರಿಗೆ ತುಂಬ ಒಂದು ಸ್ಪೋರ್ಟ್ಸ್ ಮ್ಯಾನ್ಶಿಪ್ಪು, ಸ್ಪೋರ್ಟ್ಸಲ್ಲಿ ಸಾಧನೆ ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಅಂಥದ್ದೇ ಮೈಕಟ್ಟು ಉದ್ದವಾಗಿ ದಪ್ಪವಾಗಿ ಮೈಕಟ್ಟಿರುತ್ತೆ. ತುಂಬ ಗಂಡು ಮಕ್ಳಿಗೆ ಜನ್ಮ ಕೊಡ್ತಾರೆ ಇವರು. ಮತ್ತು ವಿಶೇಷವಾಗಿ ತನ್ನ ಫ್ಯಾಮಿಲಿಗೋಸ್ಕರ ತಮ್ಮ ಜೀವನನೇ ಪ್ರಾಣನೇ ಮುಡುಪಾಗಿಟ್ಟಕ್ಕಂಥ ಒಂದು ಯೋಗ ಮೃಗಶಿರ ನಕ್ಷತ್ರದವ್ರಿಗೆ ಇರ್ತದೆ. ಮತ್ತು ಭೂಮಿ ಖರೀದಿ ಮಾಡಿ ಭೂಮಿ ಮನೆ ಕಟ್ಟೋದು ಇವೆಲ್ಲ ಒಂದು ಚಿಂತೆ ಜಾಸ್ತಿ ಇವ್ರ ಕೈ ಇದಿರ್ತದೆ ಕೃತಿಕಾ ನಕ್ಷತ್ರದವ್ರದ್ದು. ಹಾಗಾಗಿ ಕೃತಿಕಾ ನಕ್ಷತ್ರದ ಅಧಿಪತಿ ಕುಜ ಚೆನ್ನಾಗಿರ್ಬೇಕು. ಜೊತೆಗೆ ಈ ವೃಷಭ ರಾಶಿಯಲ್ಲಿ ಅಧಿಪತಿ ಆದಂಥ ಶುಕ್ರ ಏನಾದರೂ ಕೃತಿಕಾ ನಕ್ಷತ್ರ ಇದು ಮೃಗಶಿರ ನಕ್ಷತ್ರಕ್ಕೆ ಯೋಗಕಾರಕನಾಗಿ ಕೇಂದ್ರ ಸ್ಥಾನಗಳಲ್ಲಿದ್ದರೆ ತುಂಬ ರಾಜಯೋಗನ ಇವರು ಅನುಭವಿಸ್ತಾರೆ.
ಇದು ವೃಷಭ ರಾಶಿಯ ಮೃಗಶಿರ ನಕ್ಷತ್ರಕ್ಕೆ ಸಂಬಂಧಪಟ್ಟ ವಿಚಾರ. ಇನ್ನು ಮೃಗಶಿರ, ಅದು ಮೃಗಶಿರ ನಕ್ಷತ್ರ ಎರಡೇ ಪದ ಬರೋದಿಲ್ಲ ವೃಷಭ ರಾಶಿಯಲ್ಲಿ. ಮೃಗಶಿರ ನಕ್ಷತ್ರದ ಎರಡು ಪಾದ ವೃಷಭ ರಾಶಿಯಲ್ಲಿ ಬಂದರೆ ಇನ್ನು ಮಿಕ್ಕ ಎರಡು ರಾಶಿ ಎರಡು ಪಾದಗಳು ಮಿಥುನ ರಾಶಿಯಲ್ಲಿ ಬರ್ತದೆ. ಮೃಗಶಿರ ನಕ್ಷತ್ರದ ಎರಡು ಮಿಥುನ ಎರಡು ಪಾದ ಮಿಥುನ ರಾಶಿಯಲ್ಲಿ ಬಂದಾಗ ಸೊ ಇಲ್ಲಿ ಮಿಥುನ ರಾಶಿಗೆ ಅಧಿಪತಿ ಬುಧ ಬರ್ತಾನೆ, ಮೃಗಶಿರ ನಕ್ಷತ್ರಕ್ಕೆ ಅಧಿಪತಿ ಕುಜ ಬಂದ. ಸೊ ಕುಜ ಮತ್ತು ಬುಧ ಶತ್ರುಗಳು ಹಾಗಿದ್ರು ಇಲ್ಲಿ ಮೃಗಶಿರ ನಕ್ಷತ್ರದ ಅಧಿಪತಿಯಾದ ಕುಜ ಜಾತಕದಲ್ಲಿ ಚೆನ್ನಾಗಿದ್ರೆ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ತುಂಬ ಕ್ಯಾಲ್ಕುಲೇಟೆಡ್ ಮೈಂಡೆಡು ಮತ್ತು ಲೆಕ್ಕಾಚಾರದಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ, ಜಿಪುಣರಾಗಿರ್ತಾರೆ, ದುಡ್ಡು ಕಾಸು ವಿಚಾರದಲ್ಲಿ ತುಂಬ ಕ್ಯಾಲ್ಕುಲೇಟೆಡ್ ಆಗಿರ್ತದೆ. ಮತ್ತು ದುಡ್ಡು ಉಳಿಕೆ ಮಾಡೋದ್ರಲ್ಲಿ, ಅದನ್ನು ಬೆಳೆಸೋದ್ರಲ್ಲಿ ತುಂಬ ಒಂದು ಎಚ್ಚೆತ್ಕೊಂಡು ಜೀವನ ಮಾಡ್ತಾರೆ, ತುಂಬ ಟ್ಯಾಲೆಂಟೆಡ್ ಆಗಿರ್ತಾರೆ. ಜಾತಕದಲ್ಲಿ ಕುಜ ಚೆನ್ನಾಗಿರಬೇಕು. ಮತ್ತು ಬುಧನು ಚೆನ್ನಾಗಿದ್ದರೆ ಸ್ವಂತ ಇವರು ಒಂದು ಬಿಸ್ನೆಸ್ ಮಾಡೋ, ಉದ್ಯೋಗ ಮಾಡೋ, ಅದರಿಂದ ಸಂಪಾದನೆ ಮಾಡ್ತಕ್ಕಂಥ ಎಲ್ಲ ಶಕ್ತಿ ಇವ್ರಿಗಿರ್ತದೆ. ದೇಹದ ಬೈಕಟ್ಟಲ್ಲಿ ಸ್ವಲ್ಪ ಸಣ್ಣಕ್ಕಿರ್ತಾರೆ, ಆದರೂ ಸ್ವ ಆರೋಗ್ಯ ಆರೋಗ್ಯವಂತರಾಗಿ ಬಾಳ್ ಬದುಕಿ ಬಾಳ್ತಾರೆ. ಇನ್ನು ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹು. ರಾಹು ಮಿಥುನ ರಾಶಿಗೆ ಯೋಗಕಾರಕನು. ಮಿಥುನ ರಾಶಿಗೆ ಅಧಿಪತಿ ಬುಧ ಆಗಿರೋದ್ರಿಂದ ಆರಿದ್ರ ನಕ್ಷತ್ರದಲ್ಲಿ ಹುಟ್ಟತಕ್ಕಂಥ ಹೆಣ್ಮಕ್ಳು ಅದರಲ್ಲಿ ಏನಾದರೂ ರಾಹು ಚೆನ್ನಾಗಿದ್ರೆ ಜಾತಕದಲ್ಲಿ ತುಂಬ ಒಂದು ಟೆಕ್ನಿಕಲಿ ಮೈಂಡೆಡ್ ಚೆನ್ನಾಗಿರ್ತದೆ, ಒಳ್ಳೆ ಕೆಲಸ ಸಂಪಾದನೆ ಮಾಡ್ತಾರೆ, ಎಜುಕೇಷನ್ ಮಾಡ್ತಾರೆ, ಮತ್ತು ಒಂದು ತಮ್ಮ ಸೀಮಿತದಲ್ಲಿ ಏನೇನು ಸಾಧನೆ ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಸಾಧನೆ ಮಾಡೋಕ್ಕಂಥ ಒಂದು ಪರಿಸ್ಥಿತಿ, ಒಂದು ಶಕ್ತಿ ನೀವು ಸಂಪಾದನೆ ಮಾಡ್ಕೋತಾರೆ. ಸ್ವಂತ ಒಂದು ಆಸ್ತಿ ಪಾಸ್ತಿ ಮನೆ ಅಥವಾ ಏನಾದರೂ ಮಾಡ್ಕೊಳ್ಳೋಕ್ಕೂ ಯೋಗ ಸಂಪಾದನೆ ಮಾಡ್ಕೋತಾರೆ. ಆದರೆ ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ರಾಹು ಏನಾದರೂ ಜಾತಕದಲ್ಲಿ ಕೆಟ್ಟಿದ್ರೆ ತುಂಬ ತಪ್ಪು ದಾರಿ ಹಿಡಿದು ಬಿಡ್ತಾರೆ, ತುಂಬ ಅಷ್ಟೇ ಚಟಗಳಿಗೆ ಬಲಿ ಆಗ್ಬಿಟ್ಟು ತಮ್ಮ ಒಂದು ಏನೋ ಒಂದು ಜೀವನನೇ ಸ್ವಲ್ಪ ಹೆಚ್ಚು ಕಮ್ಮಿ ಕೆಟ್ಟ ದಾರಿಯಲ್ಲಿ ನಡೆಸ್ಕೊಂಡು ಹೋಗತಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಹಾಗಾಗಿ ಅದು ವಿಚಾರ ನೋಡ್ಕೋಬೇಕು. ಆರಿದ್ರ ನಕ್ಷತ್ರ ಅಧಿಪತಿ ಅಧಿಪತಿ ಎಲ್ಲಿದ್ದಾನೆ ಮತ್ತು ಮಿಥುನ ರಾಶಿಗೆ ಅಧಿಪತಿ ಬುಧ ಹೇಗಿದ್ದಾನೆ ಅಂತ ನೋಡಿಕೊಂಡಾಗ ನಾವು ಇದರ ಸಂಪೂರ್ಣ ಒಂದು ಒಳ್ಳೆಯ ಗುಣಫಲಗಳನ್ನ ಅನುಭವಿಸ್ಬೋದು. ಇನ್ನು ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರು. ಸೊ ಅಂತ ಗುರು ಪುನರ್ವಸು ನಕ್ಷತ್ರ ಇಲ್ಲಿ ಮೂರು ಪಾದ ಇರುತ್ತೆ, ಇನ್ನು ಮಿಕ್ಕಿದ್ದು ಒಂದು ಪಾದ ಮಾತ್ರ ಇಲ್ಲಿ ಕಟಕ ರಾಶಿಗೆ ಬರುತ್ತೆ. ಪುನರ್ವಸು ನಕ್ಷತ್ರದ ಮೂರು ಪಾದಗಳು ಮಿಥುನ ರಾಶಿಯಲ್ಲಿ ಇರೋದ್ರಿಂದ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಗುರು ಆಗಿರೋದ್ರಿಂದ ಸೊ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ತುಂಬ ಸ್ವಲ್ಪ ದೈವಭಕ್ತಿ ಇರ್ತಕ್ಕಂಥವ್ರು, ಸ್ವಲ್ಪ ಸೈಲೆಂಟ್ ಸ್ವಭಾವ ಇರ್ತಕ್ಕಂಥವ್ರು, ಸೂಕ್ಷ್ಮಮತಿಗಳು, ಸೌಂದರ್ಯ ಪ್ರಜ್ಞಕರು, ಸುಂದರವಾಗಿರ್ತಕ್ಕಂಥವ್ರು, ಸ್ವಲ್ಪ ಕುಳ್ಳಕ್ಕಿರ್ತಾರೆ ಆಯ್ತಾ, ದೇಹದಲ್ಲಿ ತುಂಬ ಆರೋಗ್ಯವಂತರಾಗಿರ್ತಾರೆ, ನಗು ಸ್ವಭಾವದವರು, ಸೌಮ್ಯ ಸ್ವಭಾವದವರು, ಮತ್ತು ಗಂಡನನ್ನು ತುಂಬ ಅನುಸರಿಸ್ತಾರೆ, ಗಂಡನ ಮಾತಿಗೆ ಬೆಲೆ ಕೊಡ್ತಕ್ಕಂಥವ್ರು, ದೈವಭಕ್ತಿ ಇರ್ತಕ್ಕಂಥವ್ರು, ಕುಟುಂಬಕ್ಕಾಗಿ ತಮ್ಮ ಜೀವನನ ತುಂಬ ಮುಡುಪಾಗಿಡ್ತಾರೆ, ಮತ್ತು ಪುತ್ರ ಸಂತಾನ ಇರ್ತಕ್ಕಂಥವ್ರು, ಮತ್ತು ಇವರಿಂದ ಗಂಡನಿಗೆ ಆಯುಷ್ಯ ಆರೋಗ್ಯ ವೃದ್ಧಿ ಆಗುವಂಥ ಎಲ್ಲ ಯೋಗಾಂಶಗಳು ಪುನರ್ವಸು ನಕ್ಷತ್ರದ ಹೆಣ್ಮಕ್ಳಿಗೆ ಇರುತ್ತೆ. ಜಾತಕದಲ್ಲಿ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಅಂತ ಗುರು ಚೆನ್ನಾಗಿದ್ರೆ ತುಂಬ ಸೌಭಾಗ್ಯವತ್ತಾಗಿ ಬಾಳಿ ಬದುಕ್ತಾರೆ. ಸ್ವಲ್ಪ ಏನಾದರೂ ಗುರು ಹೆಚ್ಚು ಕಮ್ಮಿ ಆಗಿ ಕೆಟ್ಟ ಸ್ಥಾನಗಳಲ್ಲಿದ್ದರೆ ಒಂದು ಸ್ವಲ್ಪ ಆ ಒಂದು ಎಲ್ಲ ಫಲಗಳು ಸ್ವಲ್ಪ ಪ್ರಮಾಣ ಕಮ್ಮಿ ಆಗಿಬಿಡ್ತದೆ.
ಹಾಗಾಗಿ ಯಾವ ಯಾವ ರಾಶಿ ಅನ್ನೋದಕ್ಕಿಂತ ಯಾವ ರಾಶಿಯಲ್ಲಿ ಯಾವ ನಕ್ಷತ್ರ ಇದೆ ನಮ್ಮದು, ಆ ನಕ್ಷತ್ರದ ನಾವು ನಕ್ಷತ್ರ ಅಧಿಪತಿ ಎಲ್ಲಿದ್ದಾನೆ ನೋಡ್ಕೊಂಬಿಟ್ರೆ ನಮ್ಮ ಜೀವನ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಸೇಫ್ ಆದಾಗೆ. ನಾವು ಕುಂಡ್ಲಿ ನೋಡೋಕ್ಕೂ ಮುಂಚೆ ಇದು ನೋಡ್ಕೊಬೇಕು. ಫಾರ್ ಎಕ್ಸಾಂಪಲ್ ಹೇಳಿದ್ರೆ ರೋಹಿಣಿ ನಕ್ಷತ್ರ ಅಂದರೆ ರೋಹಿಣಿ ಮೇಷ ವೃಷಭ ರಾಶಿ ಇರುತ್ತೆ. ಸೊ ರೋಹಿಣಿ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ. ಸೊ ಚಂದ್ರ ನಮ್ಮ ಜಾತಕದಲ್ಲಿ ಕೇಂದ್ರ ಸ್ಥಾನಗಳಲ್ಲಿ ಒಂದು ನಾಲ್ಕು ಏಳು ಹತ್ತರಲ್ಲಿ ಈ ಥರ ಇದ್ಬಿಟ್ರೆ, ಮತ್ತು ಆ ಅಲ್ಲಿ ಆ ಜಾಗದಲ್ಲಿ ಯಾವುದೋ ಕೆಟ್ಟ ಗ್ರಹ ಇಲ್ಲದೆ ಶುಭ ಗ್ರಹಗಳೇನಾದರೂ ಇದ್ದರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ನಿಮ್ಮ ಜಾತಕ ನಿಮ್ಮ ಲೈಫ್ ಸೇಫ್ ಆದಾಗೆ. ಇನ್ನು ಮಿಕ್ಕಿದ್ದು ಇನ್ನು ಮಾಮೂಲಿ ಅದು ಕುಂಡ್ಲಿ ಬ ಎಲ್ಲ ಗ್ರಹಗಳ ಅಂಶ ನೋಡಿಕೊಂಡಾಗ ಅದು ಮಿಕ್ಕಿದ್ದು ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ ನಿಮಗೆ. ಅದಕ್ಕೆ ನೀವು ಹುಟ್ಟಿರ್ತಕ್ಕಂಥ ನಕ್ಷತ್ರಾಧಿಪತಿಯ ಒಂದು ಬಲ ನಿಮಗೆ ಚೆನ್ನಾಗಿರ್ಬೇಕು ಜಾತಕದಲ್ಲಿ, ಮತ್ತು ರಾಶಿ ಅಧಿಪತಿಯ ಬಲನೂ ಚೆನ್ನಾಗಿರಬೇಕು. ನೋಡಿ, ಇಲ್ಲಿ ಮೇಷರಾಶಿಗೆ ಅಧಿಪತಿ ಕುಜ, ವೃಷಭ ರಾಶಿಗೆ ಅಧಿಪತಿ ಶುಕ್ರ, ಮಿಥುನ ರಾಶಿಗೆ ಅಧಿಪತಿ ಒಂದು ಕು ಇಲ್ಲಿ ಬುಧ. ಆದರೆ ಅದರೊಳ ಅದರೊಳಗಿರೋ ನಕ್ಷತ್ರಗಳೆಲ್ಲ ಬೇರೆ ಬೇರೆ. ಅವರು ಆ ಇಲ್ಲಿ ರಾಶಿ ಅಧಿಪತಿ ನಕ್ಷತ್ರಗಳು ಒಂದು ಬರಲ್ಲ, ಎಲ್ಲ ಬೇರೆ ಬೇರೆ ನಕ್ಷತ್ರಗಳು ಬಂದಿರ್ತದೆ. ಅದಕ್ಕೆ ಆ ನಕ್ಷತ್ರಕ್ಕೂ ಈ ನಕ್ಷತ್ರದ ಅಧಿಪತಿಗಳು ಎಲ್ಲೆಲ್ಲಿದ್ದಾರೆ, ಯಾವ ಭಾವದಲ್ಲಿದ್ದಾರೆ ಅಂತ ನೋಡಿಕೊಂಡ್ರೆ ನಮಗೆ ನಮ್ಮ ಒಂದು ಸಂಪ್ ಕಂಪ್ಲೀಟ್ ಇನ್ಫಾರ್ಮೇಷನ್ನು ನಮ್ಮ ಜಾತಕದಲ್ಲಿ ನಮಗೆ ಕಂಪ್ಲೀಟಾಗಿ ಸಿಗುತ್ತೆ. ನಾವು ಯಾವ ರೀತಿ ಒಂದು ಗುಣ ಸ್ವಭಾವ ಇರುತ್ತೆ ಅಂತ ತಿಳ್ಕೊಬೋದು ಇಲ್ಲಿ. ಇದು ಇವತ್ತೊಂದು ಸಣ್ಣ ವಿಚಾರ. ಮಿಕ್ಕಿದ್ದಂಥ ರಾಶಿಗಳ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.